ಡಿಮ್ಯಾಂಡ್ಸ್ ಏನಿಲ್ಲ, ಮೈ ತುಂಬ ಡೈಮಂಡ್ಸ್ ಇದ್ರೆ ಸಾಕು. ಶಾರ್ಪ್ನೆಸ್ ಆಗಲಿ ಅಂದರೆ ವಜ್ರ ಥರ ಇದ್ದರೆ ಗಾಜು ಕುಯ್ಯತ್ರ ನಾನು ಕುಯ್ಯ ಕುಯ್ಯೋದ ಕೂದಾಕದಲ್ಲ. ಏಯ್ ಹೋಗಂದಿಟ್ಕೆ
ಹ್ಮ್.
ಮಾತಾಡೋದಿಲ್ಲ. ಯಾಕೆ ಅಂದರೆ ಏ ಹೋಗು ಅಂದೆ. ಈ ಮು ಈ ಮುನ್ಸು ಕೋಪಗಳೇನಿದ್ರೆ ವರ್ಷಕ್ಕೆ ಹಬ್ಬದ ಥರ ಬರಬೇಕು.
ಓಕೆ.
ಹಾಂ, ಈ ದಿನದಲ್ಲಿ ಗಡಿಯಾರದಲ್ಲಿ ಎರಡು ಗಂಟೆ ದಿನ ಬರ್ತದಲ್ಲ, ಹಂಗೆ ಬರಬಾರ್ದು.
ಹ್ಮ್. ನಿಜಕ್ಕೂ ವಿನೋದ್ ಅವರೇ, ನಿಮ್ಮ ಒಂದು ನೋವಿನ ಕಥೆ ಒಂದು ರೀತಿಯಾಗಿ ಯಾವುದೋ ಒಂದು ಸಿನಿಮಾ ನೋಡ್ತಿದ್ದೀನೇನೋ ಅಂತ ಅನ್ನೋ ಥರ ಫೀಲ್ ಬಂತು ನನಗೆ. ನಿಜ, ನನ್ನ ಕಣ್ಣಲ್ಲಿ ಎಸ್, because ಅಷ್ಟು ನಗಿಸ್ತೀರಾ ನಮ್ಮನ್ನ. ಇಷ್ಟೊಂದು ನೋವಿನ ಕಥೆ ಇದೆ ಅಂತ ನಂಬಕ್ಕೂ ಸಾಧ್ಯ ಆಗ್ತಿಲ್ಲ ನನಗೆ. ಏನೋ ಸಿನಿಮಾ ಸ್ಟೋರಿ ಹೇಳ್ತಿದ್ದಾರೇನೋ ಅಂತಲೇ ಅನಿಸ್ತಾ ಇದೆ. ನಿಜವಾಗ್ಲೂ ತುಂಬ ಎತ್ತರಕ್ಕೆ ಬೆಳೀಲಿ ನೀವು, ಆದಷ್ಟು ಬೇಗ ಒಳ್ಳೇದಾಗಲಿ, ಒಳ್ಳೆ ಹುಡುಗಿ ಸಿಗಲಿ, ನಿಮ್ಮ ಕಷ್ಟಗಳನ್ನು ಅರ್ಥ ಮಾಡಿಕೊಂಡು ನಿಮಗೆ ಇಷ್ಟವಾದಂಥ ಹುಡುಗಿ ಸಿಗಲಿ.
ಮನೆ ಕಟ್ಟೋಣ ಇರಿ, ಫಸ್ಟು ಮನೆ ಕಟ್ಬಿಡ್ತೀನಿ ಅಪ್ಪ ಅಮ್ಮಂಗೆ.
ಓಕೆ, ನಿಮ್ಮ ಡಿಮ್ಯಾಂಡ್ಸ್ ಹೇಳ್ಬಿಡಿ ಹುಡುಗಿದು.
ಏನ
ಅಂದರೆ ಹುಡುಗಿ ಹೇಗಿರಬೇಕು ಅಂದರೆ ನಿಮಗೆ ಹೊಂದ್ಕೊಬೇಕು ಅಂತ ಹೇಳಿದ್ರಿ, ಒಂದು ಕನಸಾದರೂ ಇರುತ್ತೆ ಒಂದು ಚಿಕ್ಕದಾಗಿ.
ಏನು ಅವು ಒಂದು ಡಿಮ್ಯಾಂಡ್ಸ್. ಹ್ಞೂ
ಸೊ ಹೇಳಿದ್ರೆ ನಮ್ಮ ಹುಡುಗಿರ್ಗಳಿಗೆ ಹೆಲ್ಪ್ ಆಗತ್ತೆ.
ಅದೇ ಡಿಮ್ಯಾಂಡ್ಸ್ ಏನಿಲ್ಲ, ಮೈ ತುಂಬ ಡೈಮಂಡ್ಸ್ ಇದ್ರೆ ಸಾಕು.
ಓಕೆ.
ಹಂಗಿಲ್ಲ, ಮೈ ತುಂಬ ಡೈಮಂಡ್ಸ್ ಬೇಡ. ಸೊ ಡಿಮ್ಯಾಂಡ್ಸ್ಗಿಂತ ಹೆಚ್ಚಾಗಿ ಅವಳು ಕಷ್ಟ ಸುಖಗಳನ್ನು ಅರ್ಥ ಮಾಡಿಕೊಂಡು ಈಗ ಒಂದು ಡೈಮಂಡ್ ಹೊಳಿತದಲ್ಲ, ಆ ರೀತಿ ನಮ್ಮ ಜೊತೇಲಿದ್ರೆ ಸಾಕು.
ಓಕೆ.
ವಜ್ರದ ಥರ ಇರಬೇಕು ಅಂತಾರೆ.
ಹಾಂ ಹಾಂ ಹಾಂ.
ಶಾರ್ಪ್ನೆಸ್ ಆಗಲಿ ಅಂದರೆ ವಜ್ರದ ಥರ ಅಂದರೆ ಗಾಜು ಕುಯ್ಯತ್ರ ನಾನು ಕುಯ್ಯ ಕುಯ್ಯೋದ ಕೂದಾಕದಲ್ಲ.
ಓಕೆ,
ವಜ್ರದ ಥರ ಅಂದರೆ ಗುಣಗಳು ವಜ್ರದ ಗುಣಗಳಿರಲಿ ಅಂತ ಹೇಳ್ತಾರೆ. ಯಾಕಂದರೆ ವಜ್ರ
ಒಂದು ಎರಡು ಗುಣ ಹೇಳ್ಬಿಡಿ, ಯಾವ ಥರ ಗುಣ ಅಂತ ಹೇಳ್ಬಿಟ್ಟು.
ನನಗೆ ನನ್ನನ್ನು ನೋಡ್ಕೊಳ್ಳದೆ ಹೋದ್ರೂ ಪರವಾಗಿಲ್ಲ, ನನ್ನ ತಂದೆ ತಾಯಿ ನೋಡ್ಕೋಬೇಕು.
ಸೂಪರ್. ಹ್ಞೂ
ಯಾಕೆಂದರೆ ನಾವು ಅನ್ಕೋತೀವಲ್ಲ, ಹುಟ್ಟು ಸಾವು ಯಾವಾಗ ಬರುತ್ತೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಈಗ ಅವರು ಆ್ಯಕ್ಚುಲಿ ಅರ್ಧ ಸೆಂಚುರಿ ಮುಗಿಸೋರು ಅಂದಾಗ ಈಗಿನ ಫುಡ್ಗೆ ಗಿಡ್ಗೆ ಇನ್ನು ಅರ್ಧ ಸೆಂಚುರಿ ಭಾಳ ಕಷ್ಟ.
ಹ್ಞೂ ಹ್ಞೂ ಹ್ಞೂ
ಅದು ನನ್ನ ತಾತ ಒಬ್ಬನೇ ಹೊಡೆದಿದ್ದು, ನೂರಾರು ವರ್ಷ ಬದುಕಿದ.
ಹ್ಞೂ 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 ಓಕೆ.
ಅವ್ರವ್ವ ನೂರ ಹದಿನಾರು ವರ್ಷ, ಅವರೆಲ್ಲ ಸೆಂಚುರಿ ಹೊಡಿತಿದ್ರು.
ಹ್ಞೂ
ಒಂಥರ ಪಿಚ್ಚಲ್ಲಿ ಸಚಿನ್ ತೆಂಡೂಲ್ಕರ್ ಇದ್ದಂಗಿದ್ರು ಅವರು.
ಹ್ಞೂ ಹ್ಞೂ
ಹೊಡ್ ಹೋದರೆ ಹಂಡ್ರೆಡ್ ಹೊಡೆದ್ಬಿಟ್ಟು ಬರ್ತಿದ್ರು.
ಹ್ಞೂ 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 ಹೌದು ಹೌದು.
ಈಗಿನವ್ರು ಹಂಗಾಗಿಲ್ಲ. ಈಗ ಈಗ ಎಲ್ಲ ಸೆಂಚುರಿ ಹೊಡಿತೀನಿ ಅನ್ಕಡೆ ಹೋಯ್ತಾರೆ, ಅಲ್ಲಿ ಎಪ್ಪತ್ತೆಂಬತ್ತಕ್ಕೆ ಹೋಗ್ಬಿಟ್ರೆ ಏನು ಮಾಡೋದು?
ಹ್ಞೂ
ಬಟ್ ಅಲ್ಲಿವರೆಗಾದ್ರು ನಾವು ಚೆನ್ನಾಗಿ ನೋಡ್ಕೋಬೇಕಲ್ವ.
ಹೌದು. ಹ್ಞೂ
ಸೊ ಕಾಯಿಲೆಗಳೆಲ್ಲ ನಿಮಗೆ ಗೊತ್ತು, ನಲ್ವತ್ತು ನಲ್ವತ್ತೈದಕ್ಕೆ ಶುಗರ್ ಸ್ಟಾರ್ಟ್ ಆಗ್ತಾಯಿದೆ.
ಹ್ಞೂ ಹ್ಞೂ
ಈಗಿನ ಫುಡ್ಗಳು ಹಂಗಾಗಿದೆ. ಸೊ ನಾವಂತೂ ಇಲ್ಲ, ನಾವು ಸೆಂಚುರಿ ಗಂಟ ಹೊಡೆದ್ರೆ ಸಾಕು ಅನ್ನೋ ಥರ ಆಗಿರ್ತದೆ. ಸೊ ನಮ್ಮ ಜೊತೆ ಬರೋ ಅಂಥ ಇನ್ನೊಂದು ಇಪ್ಪತ್ತು ಮೂವತ್ತು ವರ್ಷನಾದರೂ ನಾವು ಚೆನ್ನಾಗಿ ನೋಡ್ಕೋಬೇಕು.
ಹ್ಞೂ
ಹಾಗೆ ಬರೋಳು ನನ್ನ ತಂದೆ ತಾಯಿನ ಅವ್ರ ತಂದೆ ತಾಯಿ ಥರ ನೋಡ್ಕೋಬೇಕು, ಅಷ್ಟು ಸಾಕು.
ನೋಡ್ರಮ್ಮ, ಯಾರೆಲ್ಲ ಹುಡುಗಿರು ಮದುವೆ ಆದ ತಕ್ಷಣ ಗಂಡನ್ ಕರ್ಕೊಂಡು ಅತ್ತೆ ಮಾವನ್ ಸಪ್ರೇಟಾಗಿ ಇಟ್ಟು ಬೇರೆ ಬೇರೆ ಇರಬೇಕು ಅಂತ ಡಿಸೈಡ್ ಮಾಡ್ಕೊಂಡಿರ್ತೀರ, ಅವರು ಹೋಗಿ ವಿನಯ್ ಗೊಬ್ಬರಗಾಲ ಅವರು ಸಿಗೋದಿಲ್ಲ. ಸೊ ಅಂಥವರೆಲ್ಲ ಅಪ್ಲಿಕೇಶನ್ ಹಾಕಕ್ಕೆ ಹೋಗ್ಬೇಡಿ. ಸೊ ಡೈಮಂಡ್ ಥರ ಇರಬೇಕು ಅಂದರೆ ಡೈಮಂಡ್ ಥರ ಗುಣ ಇರೋ ಹುಡುಗಿರು ಅಪ್ಲಿಕೇಶನ್ ಹಾಕ್ಬೋದಲ್ವಾ ಸರ್?
ಹ್ಞೂ
ಅಂದರೆ ಅವ್ರ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳುವಂಥ ಹುಡುಗಿರು. ಓಕೆ.
ಈ ಮಾತು ಮಾತಿಗೆ ಮುನ್ಸ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದು, ಈ ಮಾತು ಮಾತಿಗೆ ಇರ್ತವೆ, ವಾಡ ಸಾಯಿಸ್ಬಿಡೋಣ ಅನ್ಸುತ್ತೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಅರ್ಥ ಮಾಡ್ಕೊಂಡು ಬದುಕಬೇಕು.
ಓಕೆ.
ಹ್ಞೂ, ಒಬ್ಬೊಬ್ರು ಒಂದೊಂದು ನೋಡಿದ್ದೀನಿ.
ಹ್ಞೂ
ಹ್ಞೂ, ಏಯ್ ಹೋಗಂದಿಟ್ಕೆ ಮಾತಾಡೋದಿಲ್ಲ. ಯಾಕೆ ಅಂದರೆ, ಏ ಹೋಗು ಅಂದೆ, ಏ ಹೋಗು, ಏ ಹೋಗು, ಅಲ್ಲಿ ದೂರದಲ್ಲಿರೋರ್ಗೆ ಏ ಹೋಗೋ ಅಂತೀವಿ. ಅದನ್ನೇ ರೇಗ್ದೆ ನೀನು, ನನಗೆ ಬೈದೆ ನೀನು, ಬೈದ್ನಾ, ಏ ಹೋಗು ಅನ್ನೋದು ಬೋಗಳನ. ಹೌದು, ನಾನು ಇವತ್ತೆಲ್ಲೂ ಬರಲ್ಲ, ನಂಗೆ ಯಾಕೆ ಮೂಡ್ ಆಫ್ ಅಂದ್ಬಿಟ್ಟು ಹೋಗಿ ಬಾಗ್ಲು ಹೊಚ್ಕೊಂಡು ಮಲ್ಕೊಳ್ಳೋದು. ಈ ಇದೆಲ್ಲ ಯಾವುದು ಅಂತೀನಿ. ನಮಗೆ ಸಿಟಿ ಸಿಟಿಲಿ ಹಂಗೆ ಆಗಿದೆ ಈಗ. ಈಗ ಸುಮ್ಮನೆ ಇನ್ನೇನೋ ಭಾಳ ಖುಷಿ ಖುಷಿಯಿಂದ ಮನೆಯಿಂದ ಆಚೆಗೆ ಹೋಗೋ ಟೈಮಲ್ಲಿ ಏಯ್ ಸಿ ಬೇಗ ಬೇಗ ಬಿರ್ನೆ ಬಾ ಅಲ್ಲಿ ಟೈಮ್ ಆಗೋಯ್ತದೆ ಸಿನಿಮಾಗೆ ಅಂದರೆ ಬಾಗ್ಲಲ್ಲೇ ನನಗೆ ನಿಂಗೆ ಬೇಡ, ನಿನ್ನ ಸಿನಿಮಾನೂ ಬೇಡ, ನನಗೆ ರೇಗ್ದೆ ನೀನು, ಬೈದೆ. ಎಲ್ಲಿ ಬೈದೆ? ಆಟೋದ ಈ ಕ್ಯಾಬ್ ಕಾಯ್ತದೆ ಬೇಗ ಬಾ ಅಂದಿದ್ದು, ಬೈದೆ. ನನಗೆ ಮೂಡ್ ಹಾಳಾಯಿತು, ನಾನು ಸಿನಿಮಾಗೆ ಬರಲ್ಲ ಅಂತ ಒಳಗೆ ಹೋಯ್ತು.
ಓಕೆ.
ಅದೇ ಹಳ್ಳಿಗೆ ಬನ್ನಿ ನೀವು, ಹಳ್ಳೀಲಿ ನಮಗೆ ನಮ್ಮ ತಂದೆಯವ್ರ ಕಾಲದಲ್ಲಿ ನೋಡಿದ್ವಲ್ಲ, ಹ್ಞೂ ಅಲ್ಲಿ ಸಂಸ್ಕೃತವೇ ಅಲ್ರಿ.
ಹ್ಮ್
ಅವಳು ಬರೋಕ್ಕಿಂತ ಮುಂಚೆಲಿ ಅವ್ರ ಅಪ್ಪ ಅಮ್ಮ ಬಂದು ನಿಂತಿರ್ತಾರೆ ನಮ್ಮ ಅಪ್ಪನ ಬಾಯಿಲಿ,
ಹ್ಮ್ ಹ್ಮ್ ಓಕೆ, ಗೊತ್ತಾಯ್ತು.
ಅಂದರೆ ಹಂಗೆ. ಆದರೂ ಭಯ ಭಕ್ತಿ, ಹ್ಞೂ ಸರಿ ಸರಿ ನಡ್ರಿ ನಡ್ರಿ ನಡ್ರಿ. ಅವ್ರ ಆ ಥರ ಅರ್ಜೆನ್ಸಿಗಳು ನೋಡಿದಾಗ ಏ ಎಷ್ಟು ಕ್ಯೂಟ್ ಅಲ್ವಾ, ಕ್ಯೂಟ್ ಅಲ್ಲ ಅದು, ಅವನನ್ನು ಅರ್ಥ ಮಾಡ್ಕೊಂಡಿರೋದು. ನಮ್ಮ ಅಪ್ಪನ ನಮ್ಮವ್ವ ಚೆನ್ನಾಗಿ ಅರ್ಥ ಮಾಡ್ಕೊಂಡವಳೆ, ಅವ್ನಿಗೆ ಹಿಂಗೆ ಕೋಪ ಬಂದು ಹಿಂಗೆಲ್ಲ ಆಡ್ತಾನೆ, ಸಂಜೆ ಆದರೆ ಸುಮ್ಮನೆ ಆಯ್ತಾನೆ ಅನ್ನೋದು ಗೊತ್ತು.
ಓಕೆ, ನನಗಿವಾಗ ವಿನೋದ್ ಅವರಿಗೆ ಎಂಥ ಹುಡುಗಿ ಬೇಕು ಅಂತ ಗೊತ್ತಾಗಿದೆ. ನಯ ನಾಜುಕು, ಸಿಟ್ಟು ಕೋಪ ಅಂತೂ ಬರಲೇಬಾರ್ದು. ಅವ್ರು ಏನಂದ್ರು ಬೈಸ್ಕೊಂಡು ಸುಮ್ಮನೆ ಎಲ್ಲದಕ್ಕೂ ಸ್ಮೈಲ್ ಮಾಡ್ಕೊಂಡು ನಗಾಡ್ಕೊಂಡಿರ್ಬೇಕು.
ಹಾಂ, ಹಂಗಲ್ಲ, ನಾನೇನಂದ್ರೆ ನಾನು ಬೈಸ್ಕೊಂಡು ಗೀಸ್ಕೊಂಡದ್ದಲ್ಲ.
ಓಕೆನಾ?
ಈಗ ಏನಾಗುತ್ತೆ ಅಂದರೆ ಈ ಮು ಈ ಮುನ್ಸು ಕೋಪಗಳೇನಿದ್ರೆ ವರ್ಷಕ್ಕೆ ಹಬ್ಬದ ಥರ ಬರಬೇಕು.
ಓಕೆ.
ಹಾಂ, ಈ ದಿನದಲ್ಲಿ ಗಡಿಯಾರದಲ್ಲಿ ಎರಡು ಗಂಟೆ ದಿನ ಬರ್ತದಲ್ಲ, ಹಂಗೆ ಬರಬಾರ್ದು. ಸೊ ಅವೆಲ್ಲ ಏನು ಅಂದರೆ ಫಾಲ್ಟು.